ಎಲ್ಲ ಪಂಚಾಯತಿ ಸದಸ್ಯರುಗಳೇ, ಎಲ್ಲ ಗಣ್ಯಾಧಿಗಣ್ಯರೇ, ಈ ಕಾರ್ಯಕ್ರಮಕ್ಕೆ ಬಂದಿರುವ ವಿದ್ಯಾರ್ಥಿನಿಯರೇ, ಎಲ್ಲ ಶಿಕ್ಷಕ ಬಂಧುಗಳೇ, ಈ ಕಾರ್ಯಕ್ರಮ ಸರ್ಕಾರದ ಆದೇಶದಂತೆ ನಮ್ಮ ಜನಪ್ರತಿನಿಧಿಗಳು ಆಗಿರುವಂತಹ ಶಾಸಕರು, ಇನ್ನು ಜನಪ್ರತಿನಿಧಿಗಳಿಂದ ನಮ್ಮೂರು ಸರ್ಕಾರಿ ಶಾಲೆಯನ್ನು ಸಮುದಾಯದಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು, ನಮ್ಮ ಸಮುದಾಯದ ಎಲ್ಲರೂ ಸೇರ್ಕೊಂಡು ಸರ್ಕಾರಿ ಸವಲತ್ತುಗಳ ಬಗ್ಗೆ ಸರ್ಕಾರಿ ಸವಲತ್ತುಗಳ ಬಗ್ಗೆ ಅರಿವು ಮೂಡಿಸಬೇಕು ವಿದ್ಯಾರ್ಥಿಗಳಲ್ಲಿ, ಆಮೇಲೆ ಪೋಷಕರಲ್ಲಿ ಪೋಷಕರಲ್ಲಿ ವ್ಯಾಮೋಹ ಹೆಚ್ಚ, ಖಾಸಗಿ ಶಿಕ್ಷಕರ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಒಲವು ತೋರಿಸ್ತಾ ಇರುವಂತಹ ಪೋಷಕರಿಗೂ ಅರಿವು ಮೂಡಿಸಬೇಕು.
ಕಾರಣ ಏನಂದ್ರೆ, ಇಂಗ್ಲಿಷ್ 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 ಅಂತ ಇದ್ದಾರೆ. ಆದರೆ ಮೌಲ್ಯಾಧಾರಿತ ಶಿಕ್ಷಣ ಸಿಗಬೇಕಾದ್ರೆ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಮೌಲ್ಯಾಧಾರಿತ. ಒಬ್ಬ ಮಗು ಶಿಕ್ಷಣ ಪಡೆದ ಮೇಲೆ ಆ ಮಗು ತಂದೆ ತಾಯಿಗೆ ಆಸರೆ ಆಗಿರ್ಬೇಕು, ತಂದೆ ತಾಯಿಗೆ ಗೌರವ ಕೊಡ್ಬೇಕು, ಗುರು ಹಿರಿಯರಿಗೆ ಗೌರವ ಕೊಡ್ಬೇಕು, ನಮ್ಮ ಜನಪ್ರತಿನಿಧಿಗೆ ಗೌರವ ಕೊಡ್ಬೇಕು. ಇವೆಲ್ಲ ಮೌಲ್ಯಾಧಾರಿತ ಶಿಕ್ಷಣ ಸಿಗೋದು ಓನ್ಲಿ ತರ್ಕ ಓನ್ಲಿ ಸರ್ಕಾರಿ ಶಾಲೆಯಲ್ಲಿ ಮಾತ್ರ. ಅರ್ಥ ಮಾಡ್ಕೊಡಿ, ಪೋಷಕರು ಅರ್ಥ ಮಾಡ್ಕೋಬೇಕು ಅಂತ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು. ಎಲ್ಲರೂ ಕೂಡ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದಾರೆ. ಈಗ ಹೊರಗೆ ನಾನು ಶಿಕ್ಷಣಾಧಿಕಾರಿ, ನಾನು ಕೂಡ ಕನ್ನಡ ಮೀಡಿಯಂ ಅಲ್ಲೇ ಎಂದು ಓದಿ ನಾನು ಶಿಕ್ಷಣಾಧಿಕಾರಿ ಆಗಿರೋದು. ಒಂದು ವಿಷಯ ತಿಳಿಬೇಕಾದ್ರೆ ಶ್ರದ್ಧೆ ಭಕ್ತಿ ಇರ್ಬೇಕಷ್ಟೇ. ವಿಷಯ ಕನ್ನಡದಲ್ಲೂ ಒಂದೇ, ಇಂಗ್ಲಿಷ್ ಅಲ್ಲಿ ಒಂದೇ, ವಿಷಯ ಎಲ್ಲ ಒಂದೇ. ಕನ್ನಡದಲ್ಲಿ ಕನ್ನಡ ಶಾಲೆಗಳಲ್ಲಿ ಇನ್ನೂ ಬೇಗ ಕಲಿತೀವಿ ನಾವು. ವಿಷಯ ಮಾತೃಭಾಷೆ ಆಗಿರೋದ್ರಿಂದ ಬಹು ಬೇಗ ಮಗು ಅರ್ಥ ಆಗುತ್ತೆ. ಪೋಷಕರು ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಆ ರೀತಿ. ಹಾಗೆ ಸರ್ಕಾರಿ ಸವಲತ್ತುಗಳು, ಸಾಕಷ್ಟು ಸವಲತ್ತುಗಳು. ಮಗು ಶಾಲೆಗೆ ಬಂದ ತಕ್ಷಣ ಹಾಲಿನ ವಿತರಣೆ ಮಾಡ್ತೀವಿ. ಹಾಗೆ ಬಿಸಿಯೂಟ ಇದೆ. ಆ ಬಿಸಿಯೂಟದಲ್ಲಿ ಪೌಷ್ಟಿಕಾಂಶಗಳು ಸಿಗಬೇಕು ಅಂತೇಳಿ ಮೊಟ್ಟೆ, ಬಾಳೆಹಣ್ಣು ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದೀವಿ. ಹಾಗೆ ಎಲ್ಲ ಪುಸ್ತಕಗಳು, ಸಮವಸ್ತ್ರಗಳು, ಸ್ಕಾಲರ್ಶಿಪ್, ಆ ವೈದ್ಯಕೀಯ ಸೌಲಭ್ಯಗಳು, ಅನೇಕ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದೀವಿ. ಮಗುವಿನ ಅದರ ಜೊತೆಗೆ ಸರ್ವತೋಮುಖ ಬೆಳವಣಿಗೆ ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ ಬೆಳಿಬೇಕು ಅಂತ ಸ್ಪೋರ್ಟ್ಸ್ ಅವೆಲ್ಲ ಎಲ್ಲ ರೀತಿಯಲ್ಲೂ ಕೂಡ ಸ್ಪೋರ್ಟ್ಸ್ ಆಡಿಸ್ತೀವಿ. ಸ್ಪೋರ್ಟ್ಸ್ ಆಡಿಸೋದ್ರಿಂದ ಮಗುಗೆ ತನ್ನ ಜೀವನದಲ್ಲಿ ಯಾವುದೇ ಕಾಯಿಲೆಗಳಾಗ್ಲಿ ಬರೋದಕ್ಕೆ ಅವಕಾಶ ಇರೋದಿಲ್ಲ. ಇದೆಲ್ಲ ಸರ್ಕಾರಿ ಶಾಲೆಗಳಲ್ಲೇ ಇರೋದು. ಆದ್ರೆ ಖಾಸಗಿ ಶಾಲೆ ಮಕ್ಕಳ ಮಕ್ಕಿ ಹೋಮ್ವರ್ಕ್ ಕೊಡೋದು, ಬರ್ಸೋದು, ಅಂಕಗಳು ಬರ್ತಾ ಇದೆ ಅಷ್ಟೇ, ಮೌಲ್ಯಗಳು ತುಂಬ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲ ಸರ್ವತೋಮುಖ ಬೆಳವಣಿಗೆಗೆ ಸರ್ಕಾರಿ ಶಾಲೆಗಳಿವೆ. ನಿಮ್ಮೂರ ಶಾಲೆ ಇದು, ನಮ್ಮೆಲ್ಲರ ಶಾಲೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕಾದ್ರೆ ಸರ್ಕಾರಿ ಶಾಲೆಗಳಿಂದಲೇ ಸಾಧ್ಯ. ಪ್ರಜಾಪ್ರಭುತ್ವ ಎಲ್ರಿಗೂ ಕೂಡ ಅಧಿಕಾರ, ಪ್ರಜಾ ಸರ್ಕಾರ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು, ನೀವೆಲ್ಲರೂ ಮನಸ್ಸು ಮಾಡಿ ಸರ್ಕಾರಿ ಶಾಲೆ ಮತ್ತೆ ತುಂಬಿಕೊಳ್ಳುವ ಹಾಗೆ, ತುಂಬಿ ತುಳುಕುವ ಹಾಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ಎಲ್ಲ ಸವಲತ್ತುಗಳು ಕೊಡ್ತೀವಿ. ಯಾವುದೇ ರೀತಿಯಲ್ಲಿ MULBAGAL ತಾಲೂಕಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಸವಲತ್ತು ಕೂಡ ಪೋಲಾಗೋದಕ್ಕೆ ನಾವು ಬಿಡೋದಿಲ್ಲ.
ಆ ರೀತಿಯಲ್ಲಿ ಎಲ್ಲಾ ಶಿಕ್ಷಕರು ಕೂಡ ಈಗಾಗಲೇ ತಿಳಿಸಿದ್ದೀವಿ. ಎಲ್ಲಾ ರೀತಿಯಲ್ಲಿ ಅವರವ್ರ ಕೆಲಸ ಅವ್ರು ಮಾಡಲೇಬೇಕು. ನೋ ವರ್ಕ್ ನೋ ಸ್ಯಾಲರಿ ಪದ್ಧತಿ ಬಂದ್ಬಿಟ್ಟಿದೆ ಇಲ್ಲಿ. No work no salary. ಆ ಯಾರು ನಮ್ಮ ನಮ್ಮ ಶಾಸಕರು ನನಗೆ ಸಾಕಷ್ಟು ಸಲ ಸೂಚ್ಯವಾಗಿ ಹೇಳಿದ್ದಾರೆ, ಬಡ ಮಕ್ಕಳಪ್ಪ ಸರ್ಕಾರಿ ಶಾಲೆಗೆ ಬರೋದು ಅವ್ರು ಚೆನ್ನಾಗಿ ನೋಡ್ಕೋಬೇಕು, ಶೈಕ್ಷಣಿಕವಾಗಿ ಅವ್ರು ಬೆಳಿಬೇಕು, ನೀವು ಬಂದು ಬಂದಿದ್ದಕ್ಕೆ ಏನಾದ್ರೂ ಬದಲಾವಣೆ ಆಗ್ಬೇಕಪ್ಪ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅವ್ರಿಗೆ ಎಷ್ಟು ಕಾಳಜಿ ಇದೆ ನೋಡಿ. ಅದಕ್ಕೋಸ್ಕರ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಇನ್ನೂ ಅಪ್ಡೇಟ್ ಆಗ್ಬೇಕಾಗಿದೆ. ಹಿಂದಿನ ವರ್ಷಗಳ ನೋಡಿದಾಗ ವ್ಯವಸ್ಥೆ ಅವ್ಯವಸ್ಥೆ ಇತ್ತು, ಅದನ್ನೆಲ್ಲ ಒಂದು ವ್ಯವಸ್ಥೆಗೆ ಸ್ವಲ್ಪ ಮಾರ್ಪಾಡನ್ನು ನಾವು ತಂದಿದ್ದೀವಿ ಅಂತ ನಮಗೆ ಹೆಮ್ಮೆ ಇದೆ. ಸರ್ಕಾರ ಇವಾಗ ಪ್ರತಿನಿತ್ಯ ಯಾವುದೋ ಹತ್ತು ಇಪ್ಪತ್ತಕ್ಕೆ ಯಾವುದೋ ಒಂದು ಶಾಲೆಯಲ್ಲಿ ಪ್ರೇಯರ್ ಇರ್ತಿದ್ರು, ಹತ್ತು ಇಪ್ಪತ್ತಕ್ಕೆ ಯಾವುದೋ ಶಾಲೆಯಲ್ಲಿ ಒಂದು ಪ್ರೇಯರ್ ಇರ್ತಿದ್ರು. ಅವರು ಹಾಜರಾಗಲಿಲ್ಲ, ನಾನು ಬಿಡೋದಿಲ್ಲ. ಸಂಬಳ ಕೆಲಸ ಮಾಡು, ಸಂಬಳ ತಗೋ. ನಿನಗೂ ನಾನು ವ್ಯವಹಾರ ಯಾವುದೂ ಇಲ್ಲ, ಒಂದೇ ವ್ಯವಹಾರ, ಮಕ್ಕಳಿಗೆ ಪಾಠ ಮಾಡೋದಷ್ಟೇ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದೆ. ಆ ರೀತಿ ಸರ್ಕಾರಿ ಶಾಲೆಗಳು ತುಂಬಿ ತುಳುಕಬೇಕು, ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮ ಇವತ್ತು ಎಜುಕೇಶನ್ ಮಿನಿಸ್ಟರ್ಗೂ ಹೋಗುತ್ತೆ. ಇವತ್ತು ಈ ಇದು ನಮ್ಮ ಎಂ ಎಲ್ ಎ ಅವರಿಂದ ಉದ್ಘಾಟನೆ ಮಾಡಿಸಲೇಬೇಕು ಅಂತೇಳಿ ಇದು ಕೂಡ ಎಲ್ಲ ನಮ್ಮ ಸರ್ಕಾರಕ್ಕೆ ಹೋಗುತ್ತೆ ಇದು ವರದಿ. ಇದೆಲ್ಲ ಯೂಟ್ಯೂಬ್ ಮಾಡಿ ನಿಮ್ಮ ನಿಮ್ಮ ಊರು ಎಲ್ಲ ಈಗ ಸರ್ಕ ಈಗ ಇಲಾಖೆಗೆ ಹೋಗುತ್ತೆ. ನೀವೆಲ್ಲರೂ ಕೂಡ ಸಹಕರಿಸಿದ್ರಿ ಅಂತ ಗೊತ್ತಾಗತ್ತೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಸರ್ಕಾರಿ ಶಾಲೆಗೆ ಸಹಕರಿಸಲೇಬೇಕು. ನಿಮ್ಮ ಶಾಲೆ ಇದು, ನೀವು ನಿಮ್ಮ ಶಾಲೆ ನೀವು ಕಳ್ಕೊಂಡ್ರೆ ನೀವು ಆಮೇಲೆ ಮುಂದಿನ ಪೀಳಿಗೆಗೆ ಬಹಳ ಕಷ್ಟ ಆಗತ್ತೆ. ಅದನ್ನ ನೀವು ಉಳಿಸ್ಕೊಳ್ಳೋದು ನಿಮಗೆ ಬಿಟ್ಟಿರೋದು. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಒಬ್ಬೊಬ್ಬ ಮೆಂಬರ್ ನಿಮ್ಮ ನಿಮ್ಮ ಊರುಗಳಲ್ಲಿ ಎಲ್ಲಾ ಊರುಗಳಿಗೂ ಪಂಚಾಯತ್ ಮೆಂಬರ್ಸ್ ಇರ್ತಾರೆ. ಏ ನಮ್ಮ ಶಾಲೆಗೆ ಸೇರಿಸ್ರಿ, ಅಲ್ಲೇನೋ ಪಾಠ ಮಾಡಿಲ್ಲ ಅಂದಾಗ ನಾವು ಅಧಿಕಾರ ಇದೆ ನಮ್ಗೆ, ಕೇಳೋದಕ್ಕೂ ಅಧಿಕಾರ ಇದೆ, ಅಧಿಕಾರಿಗಳಿದ್ದಾರೆ. ಮಾಡಿಲ್ಲ ಅಂದ್ರೆ ನಮ್ ನಮ್ ಗಮನಕ್ಕೆ ತರ್ಬೋದು. ನಿಮ್ಮ ಶಾಲೆ ನಿಮ್ಮೂರು, ನಿಮ್ಮ ಶಾಲೆ ನಿಮ್ಮೂರು ಉದ್ಧಾರ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಗಳೆಲ್ಲ ಮುಂದಿನ ದಿನಗಳಲ್ಲಿ ನೀವೆಲ್ಲ ಕೈ ಜೋಡಿಸ್ತೀರಿ ಅಂತ ಹೇಳ್ತಾ ಈ ಇಂಥ ಪ್ರಸ್ತಾವನೆಗಳನ್ನು ಹೇಳಲು ಅವಕಾಶ ಕೊಟ್ಟಂತ ನಮ್ಮ ಶಾಸಕರಿಗೂ ವೇದಿಕೆಯಲ್ಲಿರುವ ಎಲ್ಲರಿಗೂ ಮತ್ತೆ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.